ಮಹಾಭಾರತ ಪಾಂಡವರು ತಮ್ಮ ಗುರು ದ್ರೋಣರನ್ನೇ ಕೊಲ್ಲಲು ಕಾರಣವೇನು? ದ್ರೋಣಾಚಾರ್ಯರ ಮರಣದ ಕತೆ. ಪಾಂಡವರಿಗೆ ಹಾಗೂ ಕೌರವರಿಗೆ ಯುದ್ಧ ಕಲೆಯನ್ನು ಕಲಿಸಿದವರು ದ್ರೋಣಾಚಾರ್ಯರು. ಆದರೆ ಪಾಂಡವರಿಂದಲೇ ದ್ರೋಣರನ್ನು ಹತ್ಯೆಗೈಯಲಾಗುತ್ತದೆ. ಪಾಂಡವರು ತಮ್ಮ ಗುರುವನ್ನೇ ಕೊಲ್ಲಲು ಕಾರಣವೇನು? ದ್ರೋಣಾಚಾರ್ಯರನ್ನು ವಿಶ್ವದ ಅತ್ಯುತ್ತಮ ಬಿಲ್ಲುಗಾರರೆಂದು ಪರಿಗಣಿಸಲಾಗುತ್ತದೆ. ಪಾಂಡವರಿಗೆ ಮತ್ತು ಕೌರವರಿಗೆ ಬಿಲ್ವಿದ್ಯೆಯನ್ನು, ಯುದ್ಧದ ಕಲೆಯನ್ನು ಕಲಿಸಿದವರು ದ್ರೋಣಾಚಾರ್ಯರು. ದ್ರೋಣಾಚಾರ್ಯರು ಎಂದಾಕ್ಷಣ ನಮ್ಮ ಮನಸ್ಸಿಗೆ ಮೊದಲು ಬರೋದು ಅವರ ಜ್ಞಾನ, ಬಿಲ್ವಿದ್ಯೆ ಹಾಗೂ ಮಹಾಭಾರತ ಯುದ್ಧ. ಮಹಾಭಾರತ ಯುದ್ಧದಲ್ಲಿ ಗುರು ದ್ರೋಣಾಚಾರ್ಯರು ಕೌರವರೊಂದಿಗೆ ಇದ್ದರೂ ಕೂಡ ಅವರ ಮನಸ್ಸು ಪಾಂಡವರ ವಿಜಯವನ್ನೇ ಬಯಸಿತ್ತು. ದ್ರೋಣಾಚಾರ್ಯರು ವೇದ ಮತ್ತು ಪುರಾಣಗಳಲ್ಲಿ ಪಾರಂಗತರಾಗಿದ್ದರು ಹಾಗೂ ಮಹಾನ್ ತಪಸ್ವಿಗಳು ಕೂಡ ಆಗಿದ್ದರು. ಪಾಂಡವರಿಗೆ ಹಾಗೂ ಕೌರವರಿಗೆ ಬಿಲ್ವಿದ್ಯೆಯನ್ನು ಕಲಿಸಿದ ದ್ರೋಣಾಚಾರ್ಯರು ಹೇಗೆ ಮರಣ ಹೊಂದಿದರು ಗೊತ್ತಾ? ದ್ರೋಣಾಚಾರ್ಯರು ಮಹಾನ್ ಮುನಿಯಾದ ಭಾರದ್ವಾಜರ ಮಗ. ದ್ರೋಣಾಚಾರ್ಯರು ಆಶ್ರಮದಲ್ಲೇ ತಮ್ಮ ವಿದ್ಯಾಭ್ಯಾಸವನ್ನು ಹಾಗೂ ತಪಸ್ಸು ಮಾಡಲು ಕಲಿತವರು. ದ್ರೋಣಾಚಾರ್ಯರು ಶರದ್ವಾನ್ ಮುನಿಯ ಪುತ್ರಿ ಮತ್ತು ಕೃಪಾಚಾರ್ಯರ ಸಹೋದರಿ ಕೃಪಿಯನ್ನು ವಿವಾಹವಾದರು. ದ್ರೋಣಾಚಾರ್ಯರಿಗೆ ಹಾಗೂ ಕೃಪಿ ದಂಪತಿಗಳ ಮಗನೇ ಅಶ್ವತ್ಥಾಮ. ದ್ರೋಣಾಚಾರ್ಯರು ಮಹೇಂದ್ರ ಪರ್ವತಕ್ಕೆ ತೆರಳಿ ಅಲ್ಲಿ ಪರಶುರಾಮನಿಂದ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು, ಯುದ್ಧ ಜ್ಞಾನವನ್ನು, ಯುದ್ಧಗಳ ರಹಸ್ಯವನ್ನು ಕಲಿತುಕೊಂಡರು. ಗುರು ದ್ರೋಣಾಚಾರ್ಯರು ಮಹಾಭಾರತ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದರು. ಭೀಷ್ಮನು ಶರಪಂಜರದ ಮೇಲೆ ಮಲಗಿದ ನಂತರ ಕರ್ಣನ ಆಜ್ಞೆಯ ಮೇರೆಗೆ ದ್ರೋಣಾಚಾರ್ಯರನ್ನು ಸೇನಾಧಿಪತಿಯಾಗಿ ನೇಮಿಸಲಾಗುತ್ತದೆ. ಯುದ್ಧದಲ್ಲಿ ಗುರು ದ್ರೋಣರ ಹೆಚ್ಚುತ್ತಿರುವ ಶಕ್ತಿಯನ್ನು ಕಂಡು ಪಾಂಡವರಲ್ಲಿ ಭೀತಿ ಆರಂಭವಾಯಿತು. ದ್ರೋಣಾಚಾರ್ಯರ ಮತ್ತು ಅವರ ಮಗ ಅಶ್ವತ್ಥಾಮನ ಯುದ್ಧ ಕುಶಲತೆಯನ್ನು ಕಂಡು ಪಾಂಡವರಿಗೆ ತಮ್ಮ ಸೋಲು ಖಚಿತವೆಂಬುದು ಅರಿವಾಗುತ್ತದೆ. ಯುದ್ಧದಲ್ಲಿ ಪಾಂಡವರು ಕ್ಷೀಣಿಸುತ್ತಿರುವುದನ್ನು ಅರಿತ ಶ್ರೀಕೃಷ್ಣನು ಪಾಂಡವರಿಗೆ ಮೋಸದ ಉಪಾಯವನ್ನು ಸೂಚಿಸುತ್ತಾನೆ. ಶ್ರೀಕೃಷ್ಣನ ಮೋಸದ ಉಪಾಯವೆಂದರೆ ಯುದ್ಧದಲ್ಲಿ ದ್ರೋಣರ ಮಗ ಅಶ್ವತ್ಥಾಮನು ಹತನಾದನೆಂದು ವದಂತಿ ಹರಡಿಸಲು ಹೇಳುತ್ತಾನೆ. ಆದರೆ ಯುದ್ಧ ಭೂಮಿಯಲ್ಲಿ ಸುಳ್ಳು ನುಡಿಯಲು ಯುಧಿಷ್ಠಿರ ಒಪ್ಪುವುದಿಲ್ಲ. ಅದೇ ಸಂದರ್ಭದಲ್ಲಿ ಅಶ್ವತ್ಥಾಮ ಎನ್ನುವ ಆನೆಯನ್ನು ಭೀಮನು ಕೊಲ್ಲುತ್ತಾನೆ. ಆಗ ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮನು ಹತನಾದನೆಂಬ ಸುದ್ದಿ ಹರಡುತ್ತದೆ. ಆಗ ದ್ರೋಣರು ಇದನ್ನು ದೃಢಪಡಿಸಿಕೊಳ್ಳಲು ಯುಧಿಷ್ಠಿರನ ಬಳಿ ಬರುತ್ತಾರೆ. ಅಷ್ಟರಲ್ಲಿ ಶ್ರೀಕೃಷ್ಣನು ಅಶ್ವತ್ಥಾಮ ಹತಕುಂಜರ ಎಂದು ಕೂಗಲು ಧರ್ಮರಾಜನಿಗೆ ಶ್ರೀಕೃಷ್ಣ ಹೇಳುತ್ತಾನೆ. ಅಶ್ವತ್ಥಾಮ ಹತ ಕುಂಜರ ಅಂದರೆ ಅಶ್ವತ್ಥಾಮ ಎಂಬ ಆನೆ ಸತ್ತು ಹೋಯಿತು ಎಂಬ ಅರ್ಥ.
ಅಶ್ವತ್ಥಾಮ ಅಥ ಕುಂಜರ ಎನ್ನುವಾಗ ಶ್ರೀಕೃಷ್ಣನು ತನ್ನ ಪಾಂಚಜನ್ಯವನ್ನು ಊದಿದಾಗ ದ್ರೋಣಾಚಾರ್ಯರಿಗೆ ಕೇವಲ ಅಶ್ವತ್ಥಾಮ ಹತಃ ಎಂದು ಕೇಳಿಸಿತು. ಸ್ವತಃ ಧರ್ಮರಾಜನೇ ಅಶ್ವತ್ಥಾಮ ಹತಃ ಎಂದು ಮೂರು ಸಾರಿ ಕೂಗಿರುವುದನ್ನು ಕೇಳಿದ ದ್ರೋಣರು ತನ್ನ ಮಗ ಮರಣ ಹೊಂದಿದನೇ ಎಂದು ಅಲ್ಲಿಯೇ ಕುಸಿದು ಬೀಳುತ್ತಾರೆ. ತನ್ನ ಮಗನ ಸಾವಿನ ಸುದ್ದಿಯನ್ನು ಕೇಳಿದ ದ್ರೋಣಾಚಾರ್ಯರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಯುದ್ಧ ಭೂಮಿಯಲ್ಲಿ ದುಃಖದ ಸಾಗರದಲ್ಲಿ ಮುಳುಗುತ್ತಾರೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡ ದ್ರೌಪದಿಯ ಸಹೋದರ ಧೃಷ್ಟದ್ಯುಮ್ನನು ದ್ರೋಣಾಚಾರ್ಯರ ಶಿರಶ್ಛೇದನ ಮಾಡುತ್ತಾನೆ. ತನ್ನ ತಂದೆಯನ್ನು ಮೋಸದಿಂದ ಕೊಂದ ವಿಷಯ ತಿಳಿಯುತ್ತಿದ್ದಂತೆ ಅಶ್ವತ್ಥಾಮನ ಕೋಪ ಹಾಗೂ ದುಃಖವು ಮುಗಿಲು ಮುಟ್ಟಿತು. ಕೋಪದಿಂದ ಅಶ್ವತ್ಥಾಮನು ಯುದ್ಧ ಭೂಮಿಯಲ್ಲಿ ಪಾಂಡವರ ಮಕ್ಕಳನ್ನು ಜೀವಂತವಾಗಿ ಉಳಿಸುವುದಿಲ್ಲವೆಂದು ಶಪಥವನ್ನು ಮಾಡುತ್ತಾನೆ. ದ್ರೋಣರನ್ನು ಮೋಸದಿಂದ ಕೊಂದು ಹಾಕಿ ಪಾಂಡವರು ಮಹಾಭಾರತ ಯುದ್ಧದಲ್ಲಿ ಗೆಲುವನ್ನು ಸಾಧಿಸುತ್ತಾರೆ. ಆದರೆ ಅಶ್ವತ್ಥಾಮನು ತನ್ನ ತಂದೆಯ ಮೋಸದ ಸಾವಿಗೆ ಪ್ರತೀಕಾರವಾಗಿ ದ್ರೌಪದಿಯ ಎಲ್ಲ ಮಕ್ಕಳನ್ನು ಸಾಯಿಸುತ್ತಾನೆ. ದ್ರೋಣಾಚಾರ್ಯರನ್ನು ಪಾಂಡವರು ಮೋಸದಿಂದ ಕೊಂದು ಮಹಾಭಾರತ ಯುದ್ಧದಲ್ಲಿ ಜಯವನ್ನು ಸಾಧಿಸುತ್ತಾರೆ. ಒಂದು ವೇಳೆ ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯರು ಬದುಕಿದ್ದರೆ ಬಹುಶಃ ಮಹಾಭಾರತ ಯುದ್ಧದಲ್ಲಿ ಗೆಲುವು ಕೌರವರದಾಗಿರುತ್ತಿತ್ತೇನೋ. ತಂದೆಯ ಅನ್ಯಾಯದ ಸಾವಿಗೆ ಮಗ ಅಶ್ವತ್ಥಾಮನು ನ್ಯಾಯವನ್ನು ನೀಡುತ್ತಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.